ಶ್ರೀ ಬೀರೇಶ್ವರ ಬತ್ತೇಶ್ವರ ಅಜ್ಜಿ ಬೀರೇಶ್ವರ ದೇವಸ್ಥಾನ ದೇವರ ಮಹೋತ್ಸವದ ಅಂಗವಾಗಿ ನಮ್ಮ ಹಾಲುಮತ ಕುಟುಂಬದವರಿಂದ ಸುಮಾರು ಮೂವತ್ತು ವರ್ಷಗಳ ಹಿಂದಾಗಿರ್ತಕ್ಕಂಥ ಜಾತ್ರೆ ಮಹೋತ್ಸವ ಈ ಬಾರಿ ಬಂದಿದೆ. ಎಲ್ಲ ಆ ಭಾಗದ ಆ ದೇವಸ್ಥಾನ ಸಂಬಂಧಪಟ್ಟ ನಮ್ಮೆಲ್ಲ ಕುಲಬಾಂಧವರಿಗೆ ಭಾರಿ ಸಂತೋಷದ ಸುದ್ದಿ. ಹಾಗಾಗಿ ಬಂಡೇರಿ ಪೆಟ್ಟಿಗೆಯನ್ನು ವಿಶೇಷವಾಗಿ ನಾವು ಈ ಒಂದು ನಮ್ಮ ಗ್ರಾಮ ನಮ್ಮ ಸ್ವಗೃಹಕ್ಕೆ ಆಗಮಿಸಿ ಎಲ್ಲ ಹಿರಿಯರ ಗುರು ಹಿರಿಯರ ನೇತೃತ್ವದಲ್ಲಿ ಒಂದು ವಿಜೃಂಭಣೆಯಾಗಿ ಸ್ವಾಗತ ಮಾಡಿ ಬಸಪ್ಪನ ಕರೆಸಿ ಕಾಯಿ ಪವಾಡ ಸಹ ಇಲ್ಲಿ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ರಿಗೂ ಒಳ್ಳೆಯದನ್ನು ಬಯಸ್ತಾ ಇದ್ದೀನಿ.
KOLAR ಜಿಲ್ಲೆ KOLAR ತಾಲೂಕು KOLAR ಗ್ರಾಮದಲ್ಲಿ ಬತ್ತೇಶ್ವರ ಬೀರೇಶ್ವರ ಅಜ್ಬೀರೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಹದಿಮೂರು ವರ್ಷಕ್ಕೊಂದ್ಸಾರಿ ಜಾತ್ರೆ ಮಾಡ್ತಾಯಿದ್ವಿ. ಹಾಲುಮತ ಕುರುಬ ಸಮುದಾಯದಲ್ಲಿ ಬರ್ತಕ್ಕಂಥ ದೀಪ ಕಂಬಿ ಪೂಜೆ ಪುರಸ್ಕಾರಗಳಲ್ಲಿ KOLAR ಗ್ರಾಮದಂಥ ವೆಂಕಟಪ್ಪನವರಾದಂಥ ಮಾಧ್ಯಮ ಮಿತ್ರವರ ಮನೆಯಲ್ಲಿ ಭಂಡಾರಪೇಟೆ ಪೂಜೆ ಪ್ರಯುಕ್ತವಾಗಿ ಬಂದಿರತಕ್ಕಂಥ ಎಲ್ಲ ಕುಲಬಾಂಧವರಲ್ಲಿ ತೆಂಗಿನಕಾಯಿ ಪವಾಡ, ಬಸವನ ಪೂಜೆ, ಗುರುಗಳ ಪೂಜೆ, ಏನಿವತ್ತು ಹಾಲುಮತ ಸಮುದಾಯಕ್ಕೆ ಬಂದಿರತಕ್ಕಂಥ ಐನೂರು ವರ್ಷಗಳ ಹಿಂದಿನ ಮಾಡ್ತಕ್ಕಂಥ ಪರಂಪರೆ ಯೋಜನೆಗಳನ್ನ ಮಾಡ್ತಾ ಈ ನಮ್ಮ KOLAR ಗ್ರಾಮದಲ್ಲಿ ಇವತ್ತಿನ ದಿನ ಗ್ರಾಮ ಅಂಗವಾಗಿ ತೆಂಗಿನಕಾಯಿ ಪವಾಡ, ಬಸವನ ಪೂಜೆ, ಎಲ್ಲ ಕಲಾಭಿಮಾನಿಗಳು ಹಾಲುಮತ ಕ್ಷೇತ್ರದ ಲಿಂಗದೀರು, ಡೊಳ್ಳು ಕುಣಿತ, ವೀರಿಗಾಸೆ, ಪಿಳ್ಳಂಗೋವಿ, ಅದೇ ರೀತಿ ಪವಾಡದವರು, ಬಸವನವರು ಎಲ್ಲ ಸೇರಿರ್ತಕ್ಕಂಥ ನಮ್ಮ ಪೂಜೆ ನಡೆಸ್ಕೊಡ್ತಾ ಇಪ್ಪತ್ತ್ಮೂರು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಅಂಗವಾಗಿ ದೇವರ ಪ್ರಯುಕ್ತವನ್ನು ಹಮ್ಮಿಕೊಂಡಿರ್ತೀವಿ. ಇವತ್ತಿನ ದಿನ ಕಂಬಿ ಪೂಜೆಯನ್ನು ಮುಗಿಸಿ ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಾವು ಮಾಡಿರ್ತಕ್ಕಂಥ ಪವಾಡ ಅಲ್ಲ, ಎಲ್ಲ ಸಮುದಾಯಗಳಲ್ಲೂ ಹೇಳ್ತಾರೆ ಕರಗ ಮಾಡ್ತೀವಿ, ನಾವು ಇನ್ನೊಂದು ಮಾಡ್ತೀವಿ, ಅರಗಡಿ ಮಾಡ್ತೀವಿ ಅಂತ. ನಮ್ಮ ಹಾಲು ಮತ ಕುರುಬಂದಕ್ಕೆ ಬಂದಿರತಕ್ಕಂಥ ನಮ್ಮ ಹಿರಿಯರು ತೆಂಗಿನಕಾಯಿ ಪವಾಡನ್ನು ಆ ವೀರಭದ್ರೇಶ್ವರನ ಕೊಟ್ಟಿರೋಂಥ ಕಾಣಿಕೆಯನ್ನು ನಾವು ಇವತ್ತಿನ ದಿವಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಮಾಡಿರೋಂಥ ಶತಮಾನಗಳಿಂದ ಹಿಂದೆ ಪೌರಾಣಿಕ ನಾಡಿನಲ್ಲೇ ನಮ್ಮ ಒಂದು ಕುರುಬ ಸಮುದಾಯದವರು ಇದ್ದರು. ಅವತ್ತಿಂದ ಇವತ್ತು ಗಂಟ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಹಿರಿಯರು ಕೊಟ್ಟಂಥ ಕಾಣಿಕೆ ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ಇದು ನೋವು ಆ ದೈವಿಚ್ಛೆ ಸ್ವಾಮಿ. ಕರಗ ನಡೆಸ್ಕೊಂಡು ಹೋಗ್ತಾರೆ, ಶೂಲ ಹಾಕ್ತಾರೆ, ಮೊಸರು ಅವ್ರು ಏನು ಮಾಡ್ತಾರೋ ಆ ದೈವಿಚ್ಛೆನೂ ಈ ಬೀರೇಶ್ವರನ ಕೊಟ್ಟಂಥ ಕಾಣಿಕೆಯನ್ನು ನಾವು ಇವತ್ತು ಸಹ ಅದೇ ರೀತಿ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ.